ನಮಗಿಂತ ನೋಬಲ್ ಅಟೆಂಪ್ಟ್ಸು ಬೇಕು ಕನ್ನಡ ಚಿತ್ರರಂಗದಲ್ಲಿ.
ಇದರಲ್ಲಿ ವಿಶೇಷ ಏನು ಅಂತಂದರೆ ಮಾನವೀಯತೆ ಮೆರೆದಿದೆ.
Very, very powerful but heartbreaking film.
ಎಷ್ಟು ಹೃದಯ ಮುಟ್ಟತ್ತೆ ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಹೋದಾಗ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು.
ಆದಷ್ಟು ಎಷ್ಟು ರಿಯಲ್ ಆಗಿ ಒಂದು ಸಿನಿಮಾ ಹೇಳಕ್ ಸಾಧ್ಯನೋ ಅಷ್ಟು ರಿಯಲ್ ಆಗಿ ಈ ಸಿನಿಮಾ ಹೇಳಿದ್ದಾರೆ.
ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ, ಚೆನ್ನಾಗಿದೆ ಸಿನಿಮಾ. ಅದರ ರಾಯಚೂರು ಭಾಷೆ ಆಗಿರ್ಬೋದು, ಭಾವನೆಗಳು ಕ್ಯಾಪ್ಚರ್ ಮಾಡೋದಾಗಿರ್ಬೋದು, ಅದರ ಸೂಕ್ಷ್ಮತೆ ಆಗಿರ್ಬೋದು. ನಮಗಿಂತ ನೋಬಲ್ ಅಟೆಂಪ್ಟ್ಸು ಬೇಕು ಕನ್ನಡ ಚಿತ್ರರಂಗದಲ್ಲಿ. ಕನ್ನಡ ಚಿತ್ರರಂಗ ಬೆಳಿಬೇಕು, ಒಂದು ಉತ್ತಮ ಚಿತ್ರರಂಗ ಆಗಬೇಕು. ಬೇರೆ ಚಿತ್ರರಂಗ ಮಟ್ಟಕ್ಕೆ ಅಥವಾ ಮೀರಿಸಬೇಕು ಅಂದರೆ ಅದು ಕಂಟೆಂಟಿಂದನೇ ಸಾಧ್ಯ. ಎಷ್ಟು ದುಡ್ಡು ಮಾಡ್ಕೊಳ್ಳುತ್ತೆ, ಎಷ್ಟು ದುಡ್ಡು ಹಾಕ್ತಾರೆ, ಇದೆಲ್ಲ ಮೀರಿ ಅದರಲ್ಲಿ ಎಷ್ಟು ವಿಚಾರ ಇರುತ್ತೆ, ಎಷ್ಟು ಒಂದು ಹ್ಯುಮ್ಯಾನಿಟಿ ಇರುತ್ತೆ, ಅದು ಒಂದು ಅದ್ಭುತ ಸಿನಿಮಾ ಆಗುತ್ತೆ. ಉತ್ಸವ್ ನಿರ್ದೇಶಕರು ಭಾಳ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇಂಥ ಒಳ್ಳೆ ಪ್ರಯತ್ನಗಳು ಫೋಟೋ ಅಂಥದ್ದು ಬರಲಿ. ನಾನೆಲ್ಲರಿಗೂ ಈ ಸಿನಿಮಾ ಮುಗಿದ ಮೇಲೆ ಮನಸ್ಸಿಗೆ ಖಂಡಿತ ಮುಟ್ಟುತ್ತೆ. ಪ್ರತಿಯೊಬ್ಬ ಕಲಾವಿದರು ಎಲ್ಲರೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಪ್ರಕಾಶ್ ರಾಯ್ ಅವರು ಕೂಡ ಇದನ್ನು ರಿಲೀಸ್ ಮಾಡ್ತಿದ್ದಾರೆ, ಒಂದು ವೇದಿಕೆ ಕೊಡ್ತಿದ್ದಾರೆ ಅನ್ನೋದು ಭಾಳ ಒಳ್ಳೆಯದು. ಎಲ್ಲರೂ ಸೇರಿ ಇಂಥ ಒಂದು ಸಿನಿಮಾಗಳನ್ನು ಕನ್ನಡ ಜನಕ್ಕೆ ಮುಟ್ಲಿ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈಗಷ್ಟೇ ಶೋ ಮುಗೀತು. ಈ ಸಿನಿಮಾ ಹಂಗೆ ನನಗೆ ಮಾತು ಬರಲ್ಲ ನೋಡಿ ಮುಗಿದ್ಮೇಲೆ. ಪ್ರೇಕ್ಷಕರಲ್ಲಿ ವಿನಂತಿ, ಬಹಳ ಒಂದು ಅದ್ಭುತವಾದ ಸಿನಿಮಾ, ಬಹುಶಃ ಬಹಳ ವರ್ಷಗಳ ಕಾಲ ನಿಲ್ಲುವಂತಹ ಒಂದು ಕ್ಲಾಸಿಕ್ ಫಿಲ್ಮ್ ಅಂತ ಹೇಳ್ಬೋದು. ಇದು ಬೆಳೀತಾ ಬೆಳೀತಾ ಉಳಿತಾ ಉಳಿತಾ ಒಂದು ದೊಡ್ಡ ಡಾಕ್ಯುಮೆಂಟೇಶನ್. ಕೇವಲ ಮನರಂಜನೆ ಅಷ್ಟೇ ಅಲ್ಲ ಸಿನಿಮಾ, ನಮ್ಮ ಬದುಕಿಗೆ ಒಂದು ಕಲೆ ಅನ್ನೋದು ನಮ್ಮ ಬದುಕಿಗೆ ಒಂದು ಕನ್ನಡಿ ಹಿಡಿಯೋ ಥರ ಇರ್ಬೇಕು. ಅದೊಂದು ಅದ್ಭುತವಾದ ಸಿನಿಮಾ.
ಈ ಸಿನಿಮಾಗೆ ಬಂದ ಎಲ್ಲರೂ ಮಾತಾಡಿದ್ದನ್ನು ಕೇಳಿದಿರಿ. ಒಬ್ಬೊಬ್ಬರಲ್ಲೂ ಆ ಭಾವನಾತ್ಮಕ ಒಂದು ರಿಯಾಕ್ಷನ್ ಏನಿತ್ತು, ಬಹಳ ಪ್ರಾಮಾಣಿಕವಾದ ಒಂದು ಪ್ರಯತ್ನ ಕನ್ನಡದ ನಮ್ಮ ಹುಡುಗನಿಂದ. ಕರ್ನಾಟಕಕ್ಕೆ, ಕನ್ನಡಕ್ಕೆ, ಸಿನಿಮಾ ರಂಗಕ್ಕೆ ಬರುವ ಇಂತಹ ಯುವಕರು ನಮಗೆ ಹೆಮ್ಮೆಯನ್ನು ಕೊಡುವಂತಹ, ನಾವು ಗರ್ವ ಪಡುವಂತಹ ಒಂದು ಸಿನಿಮಾ. ಖಂಡಿತ ಥಿಯೇಟ್ರಲ್ಲಿ ನೋಡಿ, ಯಾಕಂದ್ರೆ ಅದು ಒಂದು ಥಿಯೇಟರ್ನಲ್ಲಿ ಜನರ ಜೊತೆ ನೋಡಿದಾಗ್ಲೇನೆ ಅದರ ಮೌನ ಅರ್ಥ ಆಗೋದು. ನೀವು ನೋಡಿದ ನಿಮ್ಮ ಕಥೆಯನ್ನೇ ನಿಮಗೆ ಹೇಳ್ತಾ ಇದೆ. ನಮ್ಮಲ್ಲಿ ಮಾನವೀಯ ಗುಣಗಳನ್ನ, ನಮ್ಮ ಅಂತಹ ದೊಡ್ಡ ಆತಂಕವನ್ನು ನಾವು ಹೇಗೆ ಎದುರ್ಕೊಂಡ್ವಿ ಅನ್ನೋದ್ರ ಬಗ್ಗೆ ಬಹಳ ಅದ್ಭುತವಾಗಿ ಬಂದಿದೆ ಸಿನಿಮಾ. ನಿಮ್ಮ ಮೇಲೆ ನಂಬಿಕೆ ಇದೆ, ಸಹೃದಯರ ಮೇಲೆ. ಖಂಡಿತ ಈ ಸಿನಿಮಾನ ನೀವು ಅಪ್ಕೊಳ್ತೀರಿ ಅಂತ. ಈ ಯುವ ತಂಡಕ್ಕೆ ಒಳ್ಳೇದಾಗ್ಲಿ. ನನ್ನ ಜವಾಬ್ದಾರಿ, ಒಬ್ಬ ಜವಾಬ್ದಾರಿಯುತ ಹೊಣೆಗಾರಿಕಾ ಸೀನಿಯರ್ ಸಿನಿಮಾ ರಂಗದವನಾಗಿ ನಾನು ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ. ನನ್ನ ಆಶಯ ನೀವು ಅದಕ್ಕೆ ನಿಲ್ತೀರಿ ಅನ್ನೋ ನಂಬಿಕೆ ಕೂಡ. ನಮ್ಮನ್ನೆಲ್ಲ ಬೆಳೆಸಿದ ನಿಮ್ಮಂಥ ಪ್ರೇಕ್ಷಕರಿಗೆ ಇಂಥ ಸಿನಿಮಾಗಳನ್ನ ಕೊಡೋದು ಕೂಡ ನಮ್ಮ ಜವಾಬ್ದಾರಿ. ಒಂದು ಡಬಲ್ ಮೀನಿಂಗ್ ಡೈಲಾಗ್ಗಳಿರಲಿ, ಬರೀ ಮನರಂಜನೆ ಅನ್ನೋ ಸಿನಿಮಾಗಳ ಮಧ್ಯ ನಮ್ಮ ಬದುಕನ್ನ ಕಾಡುವ, ನಮ್ಮನ್ನ ಇನ್ನೊಂದಷ್ಟು ಉತ್ಕೃಷ್ಟಗೊಳಿಸುವ ಒಂದು ಅದ್ಭುತವಾದ ಒಂದು ಸಿನಿಮಾ. ಇನ್ನು ಪ್ರೇಕ್ಷಕರು ನಿಮ್ಮ ಕೈನಲ್ಲಿದೆ, ನೋಡಿ ಹರಸಿ ಮಕ್ಕಳು. Thank you.
Prakash sir ನಿರ್ದಿಗಂಧದ ಮುಖಾಂತರ ಫೋಟೋನ ನಿಮ್ಮೆಲ್ಲರ ಮುಂದೆ ತರ್ತಿದ್ದಾರೆ. 15ರಿಂದ ಎಲ್ಲರಿಗೂ ಥಿಯೇಟ್ರಲ್ಲಿ ನೋಡೋದಕ್ಕೆ ಸಿಗುತ್ತೆ. ದಯವಿಟ್ಟು ಹತ್ರ ಥಿಯೇಟರ್ಗಳಲ್ಲಿ ಬಂದು ಸಿನಿಮಾ ನೋಡಿ. ಪ್ರಕಾಶ್ ಸರ್ಗೆ ಅದೇ ನಾ thanks ಅಂತ ಹೇಳ್ತೀನಿ ಅಷ್ಟೇ, ಮತ್ತೆ ಮಾತಾಡೋಕೆ ಆಗ್ತಿಲ್ಲ ನನಗೆ. Thank you sir.
ಒಂದು ಫೋಟೋ ಏನು ಮಾಡುತ್ತೆ ಅಂದರೆ ಒಂದು ಕ್ಷಣವನ್ನು ಸೆರೆ ಹಿಡಿಯುತ್ತೆ. ಈ ಫೋಟೋ ಸಿನಿಮಾ 2020ರ ಆ ಸಂದರ್ಭ ಏನಿತ್ತು, ಕೊರೋನಾ ಸಂದರ್ಭನ ಸೆರೆ ಹಿಡಿದಿದೆ, ಸೆರೆ ಹಿಡಿಬೇಕು. ಆ ದಿವಸಗಳ ನೋವನ್ನ ನಾವು ಎಷ್ಟೋ ಜನ ಮರೆಯೋಕೆ ಶುರು ಮಾಡಿದ್ದೀವಿ, ಮರೆಯೋ ಹಾಗಿಲ್ಲ. ಒಂದು ಅದ್ಭುತವಾದ ಪ್ರಯತ್ನ, ಅದ್ಭುತವಾದ ಸಿನಿಮಾ. ಕನ್ನಡದಲ್ಲಿ ಬಹಳ ರೇರಾಗಿ ಇಷ್ಟು ಅದ್ಭುತವಾದ ಸಿನಿಮಾಗಳು ಬರ್ತವೆ. ಒಂದು 10 ವರ್ಷಕ್ಕೊಮ್ಮೆ ಬರುವಂಥ ಒಂದು ಸಿನಿಮಾ ಇದು. ಆಮೇಲೆ ಒಟ್ಟಾರೆ ಕನ್ನಡ ಸಿನಿಮಾ ಇತಿಹಾಸದಲ್ಲೇ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು ಅಂತ ಹೇಳ್ಬೋದು.
ಈಗ ತಾನೇ ಫೋಟೋ ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದೀವಿ. ಕೋವಿಡ್ ಟೈಮಲ್ಲಿ ತುಂಬ ಜನ ಸೋಷಿಯಲ್ ಮೀಡಿಯಾಲಿ ಹೆಲ್ಪ್ ಸಿಗ್ತಿತ್ತು. ಬೇರೆ ಬೇರೆ ರೀತಿ ನಮಗೆ ಏನಾಗ್ತಾ ಇದೆ, ಟಿವಿ ಇದ್ದವ್ರಿಗೆ, ಫೋನ್ಸ್ ಇದ್ದವ್ರಿಗೆ ಕೊರೋನಾ ಅಂದರೆ ಏನು, ಕೋವಿಡ್ ಅಂದರೆ ಏನು, ಲಾಕ್ಡೌನ್ ಅಂದರೆ ಏನು ಅಂತ ನಮಗೆಲ್ಲ ಗೊತ್ತಿತ್ತು. ಆದರೆ ಎಷ್ಟೊಂದು ಜನಕ್ಕೆ ಈ ಮೈಗ್ರೆಂಟ್ ವರ್ಕರ್ಸ್ ಆಗಲಿ, ಲೇಬರರ್ಸ್ ಆಗಲಿ, ಅಥವಾ ಬಿಲೋ ಪಾವರ್ಟಿ ಲೈನ್ ಇದ್ದವ್ರಿಗೆ ಯಾವ ಥರ ಸಹಾಯ ಸಿಕ್ತು, ಅವ್ರಿಗೆ ಏನಾಯಿತು, ಕೊರೋನಾನ, ಹಾರ್ಟ್ ಅಟ್ಯಾಕ, ಇಷ್ಟು ಗೊತ್ತಿರಲಿಲ್ಲ. ಈ ಒಂದು cinema Photo is a very very powerful but heart breaking film. Utsav ಅಂತ ಅಷ್ಟು ಚಿಕ್ಕ ಡೈರೆಕ್ಟರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಾನು ಎರಡನೇ ಸಲ ನೋಡ್ತಾ ಇರೋದು ಸಿನಿಮಾ, ಆದರೂ it's really moving. It's a very important film. Covid ಬಗ್ಗೆ ನಮಗೆ especially Instagram, social media use ಮಾಡ್ತಾ ಇರೋರಿಗೆ ನಾವು ಕಾಫಿ ಮಾಡೋದು, ಇನ್ನೇನೋ ಮಾಡೋದು, ರೀಲ್ಸ್ ಮಾಡೋದು ಅಥವಾ ತಟ್ಟೆ ಹೊಡೆಯೋದು ಮಾಡ್ತಿದ್ವಿ. ಎಷ್ಟೊಂದು ಜನ ಹೇಗೆ ಅವ್ರಿಗೆ ಏನಾಯಿತು, ಈ ಹಳ್ಳಿಗಳಲ್ಲಿ ಯಾವುದೇ ಥರ ಇನ್ಫಾರ್ಮೇಷನ್ ಇಲ್ಲದೆ ಇರೋರಿಗೆ how they dealt with Covid ಅಂತ ಈ ಸಿನಿಮಾ ತೋರಿಸುತ್ತೆ. It's a very important film. ಅಷ್ಟೇ ಅಲ್ಲದೆ ವೀರೇಶ್ ಅಂತ ಒಂದು ಸಣ್ಣ ಹುಡುಗ ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಂಧ್ಯಾ ಅವರಾಗಲಿ ಅಥವಾ ಈ ಸಿನಿಮಾಲಿ ಎಲ್ಲರೂ ತುಂಬ ಚೆನ್ನಾಗಿ, it's a very very emotional film. Miss ಮಾಡದೆ ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ.
ನಮಸ್ಕಾರ. ಈಗಷ್ಟೇ ನಾನು ಉತ್ಸವ್ ಗೋನ್ವಾರ್ ಅವರ ಚಿತ್ರ ಫೋಟೋ ನೋಡಿದೆ. ತುಂಬ ಇಂಪ್ಯಾಕ್ಟ್ಫುಲ್ ಸಿನಿಮಾ ಅಂತ ಹೇಳ್ಬೋದು. ಮಹಾದೇವ್ ಹಡಪದವರು, ಸಂಧ್ಯಾ ಅವರು ಮತ್ತು ಆ ಪುಟ್ಟ ಬಾಲಕನ ಪಾತ್ರ ಮಾಡಿದ ಆ ಹುಡುಗ, ಇದು ಇಡೀ ಪ್ರಪಂಚನೇ ಅನುಭವಿಸಿದಂಥ ಒಂದು ಗಳಿಗೆಯಲ್ಲಿ ತೆಗೆದಂಥ ಒಂದು ಸಿನಿಮಾ ಕೊರೋನಾ ಬಗ್ಗೆ. ಆ್ಯಂಡ್ ಇದರಲ್ಲಿ ವಿಶೇಷ ಏನು ಅಂತಂದರೆ ಮಾನವೀಯತೆ ಮೆರೆದಿದೆ ಎಲ್ಲೋ, ಆ್ಯಂಡ್ ತುಂಬ ಇಂಪ್ಯಾಕ್ಟ್ಫುಲ್ ಆಗಿದೆ. ಸಾಧ್ಯವಾದಷ್ಟು ಬಂದು ನೋಡಿ, ಥಿಯೇಟ್ರಿಗೆ ಬಂದು ಫೋಟೋ ಅನ್ನೋ ಸಿನಿಮಾ ನೋಡಿ. ಉತ್ಸವ್ ಗೋನ್ವಾರ್ ಅವರು ಡೈರೆಕ್ಟ್ ಮಾಡಿದ್ದಾರೆ. Thank you.
So ಎಲ್ರಿಗೂ ನಮಸ್ಕಾರ. ಉತ್ಸವ್ ಗೋನ್ವಾರ್ ಅವ್ರು ಮಾಡಿದ ಸಿನಿಮಾ ಫೋಟೋ ಅನ್ನೋ ಸಿನಿಮಾ ನಾನು ಎರಡನೇ ಸತಿ ಆ್ಯಕ್ಚುಲಿ ನೋಡ್ತಾ ಇದ್ದೀನಿ. ಮೊದಲನೇ ಸತಿ ಅವರು ಒಂದು ಚಿಕ್ಕ ಪ್ರೀಮಿಯರ್ ಹೇಳಿ ಮಾಡಿದಾಗ ನಾನು ಅಲ್ಲಿ ಈ ಸಿನಿಮಾ ನೋಡಿದ್ದು. ಮತ್ತೆ ಇನ್ನೊಂದು ಸತಿ ಇಂಥ ಒಂದು ಸಿನಿಮಾ ಮತ್ತೆ ನೋಡಲೇಬೇಕು ಅಂತ ಖುಷಿಯಿಂದ ಬಂದಿದ್ದೆ. But I knew what happens in the film. So ಇದು ಬಹಳ ರಿಲೇಟಬಲ್ ಫಿಲ್ಮ್. ಉತ್ಸವ್ ಗೋನ್ವಾರ್ ಅವ್ರ ಬರವಣಿಗೆ it's absolutely fantastic. ಪ್ರತಿಯೊಬ್ಬರು ಪರ್ಫಾರ್ಮೆನ್ಸಸ್ ಕೂಡ ತುಂಬಾ ಚೆನ್ನಾಗಿದೆ. ಒಂಚೂರು ಮ್ಯೂಸಿಕ್ ಇಲ್ಲದೆ ಬರೀ ಲೈವ್ ಸೌಂಡಿಂದ ಆದಷ್ಟು ಎಷ್ಟು ರಿಯಲ್ ಆಗಿ ಒಂದು ಸಿನಿಮಾ ಹೇಳಕ್ ಸಾಧ್ಯನೋ ಅಷ್ಟು ರಿಯಲ್ ಆಗಿ ಈ ಸಿನಿಮಾ ಹೇಳಿದ್ದಾರೆ. ಇತ್ತೀಚೆಗೆ ನಾವೆಲ್ಲ ಒಂದು ಪ್ಯಾಂಡಮಿಕ್, ದೊಡ್ಡ ಪ್ಯಾಂಡಮಿಕ್ ಇಂದಾನೇ ಆಚೆ ಬಂದಿದ್ದೀವಿ. ಸೊ ಇದು ಮತ್ತೆ ಆ ಪ್ಯಾಂಡಮಿಕ್ ಟೈಮ್ಗೆ ಹೇಗಿತ್ತು ಅಲ್ಲ, ನಮ್ಗಂತೂ ಅಲ್ಲ, ಬಟ್ ಒಂದು ಕ್ಲಾಸ್ ಆಫ್ ಸೊಸೈಟಿಗೆ ಹೇಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಈ ಸಿನಿಮಾ ತೋರಿಸುತ್ತೆ. ಸೊ ಪ್ಲೀಸ್ ಬನ್ನಿ, ಈ ಸಿನಿಮಾ ನೋಡಿ. ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಒಂದಿಷ್ಟು ಜನ ಮಾಡ್ತಿದ್ದೀವಿ, ಅದನ್ನ ಪ್ರೋತ್ಸಾಹಿಸಿ ಅದನ್ನು ಎಂಕರೇಜ್ ಮಾಡಿಕೊಂಡು ನೀವು ಸಿನಿಮಾ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾಗಳನ್ನ ನೋಡಿದ್ರೇ ಇನ್ನೊಂದಿಷ್ಟು ಸಿನಿಮಾಗಳು ನಾವು ಮಾಡಬಲ್ಲೆ. ಸೊ ಪ್ಲೀಸ್ ಬನ್ನಿ, ಚಿತ್ರಮಂದಿರದಲ್ಲಿ ಈ ಸಿನಿಮಾನ ನೋಡಿ and let them know your thoughts. Thank you.